ಸೊ ಈ ಸುಸೈಡ್ ಮಾಡ್ಕೊಳ್ಳೋರಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ಯಾರು ಸಹಜವಾಗಿ ಬದುಕ್ತಾನೋ ಅವನು ಸಹಜವಾಗಿ ಬಾಳ್ತಾನೆ, ಸಹಜವಾಗೇ ಸಾಯ್ತಾನೆ, ಸುಸೈಡ್ ಮಾಡ್ಕೊಳಲ್ಲ. ಯಾರು ಅಸಹಜವಾಗಿ ಬೆಳೀತಿರ್ತಾನೋ, ನೈಂಟಿ ಪರ್ಸೆಂಟ್ ಜನ ಸಮಾಜದ ಸರ್ಟಿಫಿಕೇಟ್ ತಪ್ಪು ಮಾಡಿದಾಗ ಏನಾಗುತ್ತೆ, ನಾನು ಯಾಕೆ ಸಾಯ್ತಿದ್ದೀನಿ ಅಂತ ಫಸ್ಟ್ ಕೇಳ್ಕೊಳ್ಳಿ. ಸಾಯೋದ್ರಿಂದ ಸೊಲ್ಯೂಷನ್ ಏನು? ಸುಸೈಡ್ ಮಾಡ್ಕೊಳ್ಳೋದು ಎಷ್ಟು ಸರಿ ತಪ್ಪು ಅಂತ ಪ್ರಶ್ನೆ. ಯಾರು ತನ್ನ ಪ್ರಾಣದಕ್ಕಿಂತ ಸೊಸೈಟಿಯಿಂದ ಹೇಳೋ ಹೊಗಳಿಕೆಯೇ ದೊಡ್ಡದು, ಹೊಗಳಿಕೆ ಅನ್ನೋ ಶಬ್ದ ಉಪಯೋಗಿಸಿದ್ದು ಯಾಕೆ ಹೇಳ್ತೀವಿ? ಸೊಸೈಟಿ ಕೊಡೋ ಸರ್ಟಿಫಿಕೇಟೇ ದೊಡ್ಡದು, ನನ್ನ ಇಂಪ್ಯಾಕ್ಟ್ ಏನಾಗುತ್ತೋ, ನಾಳೆ ನನ್ನ ಫೇಸ್ ವ್ಯಾಲ್ಯೂ ಏನಾಗುತ್ತೋ, ಈ ಹುಚ್ಚಿದ್ದವರೆಲ್ಲ ಸುಸೈಡ್ ಮಾಡಿಕೊಳ್ಳು. ಎಲ್ಲೋ ರೇರ್ ಕೇಸಲ್ಲಿ ಇದರೊಳಗೆ ಕೆದಕಿ ಹಾರ್ಟೊಳಗೆ ಬಗ್ದು ಯಾರನ್ನಾರು ಒಬ್ಳನ್ನು ಕೂರಿಸಿ ಅವಳು ಯಾರನ್ನೋ ಹತ್ರನೋ ಸೈಟ್ ಹೊಡಿತಾನೋ ಬೈಕಲ್ಲಿ ತಿರುಗಾಡೋದು ಇವನಿಗೆ ಕಂಡಾಗ ಅಂಥ ಒಂದು ಸುಸೈಡ್ ಆಗೋವು ಇದ್ದಾವೆ. ಇನ್ನೊಂದಿಷ್ಟು ಜನ ಸಾಲ ಆಗಿ ಸುಸೈಡ್ ಆಗೋ. ಆ ಹೆಲ್ತ್ ಇಶ್ಯೂಸಿಗೂ ಕಮ್ಮಿ ಇದೆಲ್ಲ. ನೈಂಟಿ ಪರ್ಸೆಂಟ್ ಜನ ಸಮಾಜದ ಸರ್ಟಿಫಿಕೇಟ್ ತಪ್ಪು ಮಾಡಿದಾಗ ಏನಾಗುತ್ತೆ ಅನ್ನೋ ಹಗ್ಗ ಹಾಕೊಳ್ಳೋರು ಜಾಸ್ತಿ. ಒಂದು ಐದು ಪರ್ಸೆಂಟ್ ಕಾಯಿಲೆ, ಒಂದು ಎರಡು ಪರ್ಸೆಂಟು, ಇನ್ನೊಂದು ಆ ತೊಂಬತ್ತರಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಸಾಲ ಆಗಿದ್ದು ಸುಸೈಡ್ ಆದವರು. ಇನ್ನೊಂದಿಷ್ಟು ಜನ ನಾನು ಸತ್ತರೆ ನಮ್ಮ ಮನೆಗೆ ಇನ್ಶೂರೆನ್ಸ್ ಸಿಗುತ್ತೆ ಅನ್ನೋದು ಫಿನಾನ್ಷಿಯಲ್ ಸೊಲ್ಯೂಷನ್ ಅಂತ ಹುಡ್ಕೊಂಡು ಹೋಗೋರು ಸುಮಾರು ಜನ ಇದ್ದಾರೆ. ಸ್ಟೂಡೆಂಟ್ಸು ಮಾರ್ಕ್ಸ್ ಹೋಯ್ತು, ಫೇಲ್ ಆಯಿತು, ಕಮ್ಮಿ ಬಂತು, ಅದು ಸೊಸೈಟಿ ಇಂಪ್ಯಾಕ್ಟ್ ಆಯಿತು, ಅದು ಅದರಲ್ಲೇ ಬಂತು. ಹೀಗೆ ತೀರ್ ಹೋಗೋರು, ಅದೊಂದು ಸೊಲ್ಯೂಷನ್ನ. ನೋವಾಗುತ್ತಾ ಅಂತ ನೋಡಿ, ಒಂದು ಸಿಮ್ಮು ಎಕ್ಸ್ಪೈರಿ ಆಗೋ ಮೊದಲೇ ಮೊಬೈಲನ್ನು ಅದು ಒಡ್ಕೊಳ್ತಂದರೆ ಸಿಮ್ ಆ್ಯಕ್ಟಿವ್ ಇರುತ್ತೆ ಅನ್ನೋದು ಲಾಜಿಕಲ್ಲಿ ಒಪ್ತೀವಿ ಅಲ್ವಾ? ಸಿಮ್ ಆ್ಯಕ್ಟಿವೇ ಉಂಟು, ಇನ್ನೊಂದು ಮೊಬೈಲಿಗೆ ಹಾಕಿದರೆ ಅದು ಬರುತ್ತೆ. ಅದಕ್ಕೆ ಪ್ರೇತ ಶರೀರ ಅಂತಾರೆ. ಮನಸ್ಸು ಆ್ಯಕ್ಟಿವ್ ಆಗಿದೆ, ಬುದ್ಧಿಯೂ ಆ್ಯಕ್ಟಿವ್ ಆಗಿದೆ, ಆಯುಷ್ಯು ಇತ್ತು, ಲೈಫ್ ಸ್ಪ್ಯಾನ್ ಸಿಮ್ಮಿಗೆ. ಸಿಮ್ಮಿಗೆ ಸ್ವಲ್ಪ ಅಪ್ಸೆಟ್ ಆಗಿ ಮೊಬೈಲನ್ನು ಸ್ಮ್ಯಾಶ್ ಮಾಡ್ತು, ಮೊಬೈಲ್ ಹೋಯಿತು, ಸಿಮ್ಮಿದೆ. ಆ ಸಿಮ್ಮಿಗೆ ಇನ್ನೊಂದು ಮೊಬೈಲು ಗತಿ ಇಲ್ಲ, ಅದನ್ನು ಯಾರೂ ಉಪಯೋಗಿಸ್ತಾನೂ ಇಲ್ಲ. ಅಂಥ ಸ್ಥಿತಿಯಾದ ಜೀವದ ಕಥೆಯನ್ನು ಅಂತರ್ಪಿಶಾಚಿ. ಜೀವ ಇದ್ದಾಗ ಏನೆಲ್ಲ ಬಯಕೆಗಳಿರುತ್ತೋ ಜೀವ ಹೋದ ಮೇಲೂ ಅದೇ ಬಯಕೆ ಇರುತ್ತೆ, ಅದಕ್ಕೆ ಪ್ರೇತಾತ್ಮ ಅಂತ. ಬಾಯಾರಿಕೆ, ರೊಮ್ಯಾನ್ಸಿನ ಆಸೆ, ಊಟ, ಅವನೇನೆಲ್ಲ ಶರೀರ ಇದ್ದಾಗ ಏನೆಲ್ಲ ಟೆಂಡೆನ್ಸಿ ಇರೋ ಸರ್ವವೂ ಇರ್ತದೆ. ಅವಾಗ ಅದು ಇನ್ನೊಂದು ಶರೀರನ ಹುಡುಕ್ತಾ ಇರುತ್ತೆ. ಅಥವಾ ಯಾವುದೋ ದೇವಸ್ಥಾನದ ಬಾಗಿಲಲ್ಲೋ ಆ ದೇವರಿಗಿಟ್ಟ ಅನ್ನ ಬಲಿ ಹೊರಗೆ ಹಾಕ್ತಾರೆ, ಅದನ್ನು ತಿನ್ಕೊಂಡು ಅದು ಬದುಕುತ್ತೆ. ನಂಬೋವರಿಗೆ, ನಂಬದಿದ್ದವರಿಗೆ ಏನು ಸಮಸ್ಯೆ ಇಲ್ಲ ನಂದು. ಅದಕ್ಕೆ ಹೊರಗಡೆ ಅನ್ನ ಬಲಿ ಅಂತ ಹಾಕೋದು. ದೇವರಿಗೆ ಅನ್ನ ಬಲಿ ಅಲ್ಲ, ಅತೃಪ್ತ ಜೀವಿಗಳಿಗೆ ಅನ್ನ ಬಲಿ.
ಅದನ್ನು ದೇವರೇ ಆ ಆ ದೇವಸ್ಥಾನದ ಅಧಿದೇವತೆ ಉತ್ಸವದಲ್ಲಿ ಹೋಗಿ ಹಾಕಿ ಬರ್ತದೆ. ಎಂಟು ದಿಕ್ಕಲ್ಲಿ ಒಂದು ಅಷ್ಟದಿಕ್ಪಾಲಕರಿಗೆ ನಾರ್ಮಲಿ ಬಲಿಪೀಠದ ಹತ್ರ ಹಾಕುವ ಅನ್ನ ಬಲಿ ಇಂಥವೇ. ಅಥವಾ ಊರು ಬಾಗಿಲಲ್ಲಿ ಮಾರಿ ಹರಕೆ ಅಂತ ಹಳ್ಳಿಲಿ ಮಾಡ್ತಾರಲ್ಲ, ಸೇಮ್ ಸಿ ಅಂಥ ಅತೃಪ್ತಗಳನ್ನು ಹೊರಗೆ ಕರ್ಕೊಂಡು ಹೋಗಿ. ಯಾಕೆ ಅತೃಪ್ತ ಆತ್ಮಗಳಂದರೆ ಫ್ರಸ್ಟ್ರೇಟೆಡ್ ಆತ್ಮ, ಇನ್ನೊಬ್ರಿಗೆ ಕೆಟ್ಟದೇ ಮಾಡೋದು. ಒಬ್ಬ ಫ್ರಸ್ಟ್ರೇಷನಲ್ಲಿ ಇದ್ದೇ ಅಲ್ಲ, ಆಫೀಸಲ್ಲಿ ಗಲಾಟೆ ಮಾಡೋದು, ಹೆಂಡತಿ ಹತ್ರ ಕುಸ್ತಿ ಮಾಡೋದು, ಹುಚ್ಚುಚ್ಚಾಡೋದು, ಡ್ರಗ್ಸ್ ತಗೊಳ್ಳೋದು, ತಲೆ ತಲೆಗೆ ಹೊಡ್ಕೊಳ್ಳೋದು ಅಲ್ವಾ. ನಾನು ನೋಡಿದ್ದೀನಿ ಸುಮಾರು ಜನ ಡಿಪ್ರೆಷನ್, ಅವ್ನು ಹಿಂಗೆಲ್ಲ ಮಾಡೋದು, ಹಿಂಗೆ ಹಿಂಗೆಲ್ಲ ಮಾಡ್ಕೊಳತಿರ್ತಾರೆ. ಇದು not normal. ಯಾಕೆ ಹಾಗೆ ಮಾಡ್ಕೊಳ್ತಿದ್ದಾನೆ? ಒಳಗೆ ಮನಸ್ಸು ಅದೇ ಅವಸ್ಥೆಯಲ್ಲಿದೆ. ಆ ಮನಸ್ಸಿನ ಇಂಪ್ಯಾಕ್ಟ್ ಶರೀರದಲ್ಲಿ ಕಾಣ್ತಾ ಇರುತ್ತೆ. ಒಬ್ಬ ಶಾಂತವಾದ ಬೌದ್ಧ ಯೋಗಿಯನ್ನು ಹಂಗೆಲ್ಲ ಮಾಡೋದು ನೋಡ್ತೀರಾ, ಕಾಮಾಗಿರ್ತಾನೆ. ಹ್ಞೂ ಈ ಅತ್ಲೆಗೆ ಅರೆ ಹುಚ್ಚೇನೂ ಅಲ್ಲ, ಈಚೆ ಬುದ್ಧಿಯೋಗಿಯೂ ಅಲ್ಲ, ಅದನ್ನು ಮಧ್ಯದ ಪರಿಸ್ಥಿತಿ ಈಗ ನಾರ್ಮಲ್ ಜನ. ಅವನು ಸಂಜೆ ಅರೆ ಹುಚ್ಚ ಆಗ್ತಾನೆ, ಬೆಳಗ್ಗೆ ಬುದ್ಧನ ಥರ ಆಗ್ತಾನೆ, ಸತ್ಯನಾರಾಯಣ ಪೂಜೆ ಆಗ್ತಾನೆ, ಭಯಂಕರ ಶ್ರದ್ಧೆ. ಒಟ್ಟೊತ್ತಿಗೆ ಯಾರೋ ಫೋನ್ ಮಾಡ್ತಾನೆ, ಇವನು ಬೈತಾನೆ ಬಡ್ಡಿ ಮಗನೇ ಅಂತ ಹೇಳಿ ಮುಗೀತಲ್ಲ. ಎರಡೂ ಇದೆ ಅವನೊಳಗೆ, ಎರಡೂ ಇತ್ತು ಅವನ ಹತ್ರ. ಅವನು ಒಳಗಿನ ಭಾಷೆಯಲ್ಲ ಬಾಯಲ್ಲಿ ಬಂದಿದ್ದು. ಆದರೆ ಒಂದು ಸಾಮಾನ್ಯ ಮನೇಲಿ ಮಗ ಫೇಲ್ ಆದರೆ ಸಪ್ಲಿಮೆಂಟ್ರಿ ಬರೀ ಅಂತ ಅಪ್ಪ ಓದಲಿಲ್ಲ ಅಂದರೂ ಅವನಿಗೆ ಬೆನ್ ತಟ್ಟಿ ಹಳ್ಳಿಲಿ ಕಳಿಸ್ತಾನೆ, ಓದು ಹೋಗಿ, ಏನು ತೊಂದರೆ ಇಲ್ಲ, ನಾವೆಲ್ಲ ಜೊತೆಗಿದ್ದೀವಿ ಅಂತ. ಆದರೆ ಶ್ರೀಮಂತರ ಮನೇಲಿ ಆ ಸೀನಿಲ್ಲ, ನೀ ಮನೆಗೆ ಬರಬೇಡ ಅಂತ. ಆವಾಗ ಅಂಥವನ್ನೇ ಹೋಗಿ ನೇಣಾಕ್ಕೊಳ್ಳೋದು. ಯಾಕೆ ಹಳ್ಳಿಲಿ ಸ್ವಾಭಿಮಾನ ಕಲಿಸಿರ್ತಾರೆ, ಸಿಟಿಗಳಲ್ಲಿ ಮೈನಾಗಿ ಶ್ರೀಮಂತಿಕೆಯ ಮನೆತನದಲ್ಲಿ ಅವರ ಸೊಸೈಟಿ ಇಮ್ಯಾಜಿಗೆ ಬದುಕ್ತಿರ್ತಾರೆ, ಫ್ಯಾಮಿಲಿಗೆ ಬದುಕೋದಿಲ್ಲ ಅವರೇ. ಹಾಗಾಗಿ ಅವ್ರು ವರ್ಷಕ್ಕೊಮ್ಮೆ ಟ್ರಿಪ್ ಹೋಗೋದು, ಇಷ್ಟ ಇಲ್ಲ ಅಂದರೆ ಹಿಂಗೊಂದು ಬಟ್ಟೆ ಹಾಕ್ಕೊಂಡು ಊಟ ಮಾಡೋದು. ನಾನೇ ನಿನ್ನೆ ಒಂದು ಫಂಕ್ಷನಲ್ಲಿ ನೋಡಿದೆ, ನಾನು ನಾರ್ಮಲಿ ಕೈಲಿ ತೊಗೊಂಡು ತಿಂತಿದ್ದೆ, ದೇವ್ರ ಕೈ ಕೊಟ್ಟಿದ್ದಾನಲ್ಲ, ಇವರೊಂದು ಕ್ಲಾತ್ ಹಾಕಿ ಅದಕ್ಕೆ ಚುಚ್ಚಿ ಅದನ್ನು ಹಿಂಗೆ ಚೂರು ಯಾಮಾರಿದರೆ ನಾಲ್ಗೆಗೆ ಚುಚ್ತದೆ. ಏನಕ್ಕೆ ಈ ಶೋಕಿ ಕೊಡಬೇಕು? ಅವ್ನು ದಿನ ಫೋರ್ ಇದರಲ್ಲೇ ತಿಂದವನ, ಅವ್ನು ನೋಡಿ ಹತ್ರನೇ ಅವನ ಮನೆ. ಅವ್ನು ನಿನ್ನೆ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ನ, ಅವನು ನಗಾಡ್ತಿತ್ತು, ಅಣ್ಣ ನಡೀಲಿ ನಡೀಲಿ ಅಂತ. ಹಂಗೆ ನೋಡೋಕೆ ಆ ಫಂಕ್ಷನಿಗೆ ನಾನು ಮೇಯ್ನ್ ಗೆಸ್ಟ್, ಮೇಯ್ನ್ ಗೆಸ್ಟ್ ಕೈಯಲ್ಲಿ ಹಿಡ್ಕೊಂಡು ತಿಂತಿದ್ದೀನಿ, ನನಗೇನು ಬೇಜಾರಿಲ್ಲ, ಅಲ್ಲೇ ಕೈ ಕೈ ತೊಳ್ಕೊಳ್ಳೋದೆಲ್ಲಿ ಕೇಳಿ ಹೋದೆ. ಹಾಂ, ಇವನಲ್ಲಿ ಒಂದು ಕೋಟ್ ಹಾಕ್ಕೊಂಡು ಬಂದಿದ್ದ ಅವನಿಗೆ, ಒಂದು ಏನು ಆ ಫಂಕ್ಷನಿಗೆ ಅಟೆಂಡ್ ಆದವನು. ಅವನು ಕೂತು ಸ್ಟೈಲೆಲ್ಲ ನೋಡಿ ಅವನ ಪಕ್ಕದವ್ರಿಗೆ ತೋರಿಸ್ಲಿಕ್ಕೆ ತಿಂತಿದ್ದ. ಈ ನ್ಯಾಚುರಾಲಿಟಿಲಿ ಬದುಕಿ ಏನಾಗುತ್ತೆ ನಷ್ಟ ಏನು? ಯಾರು ಸಹಜವಾಗಿ ಬದುಕ್ತಾನೋ ಅವನು ಸಹಜವಾಗಿ ಬಾಳ್ತಾನೆ, ಸಹಜವಾಗೇ ಸಾಯ್ತಾನೆ, ಸೂಸೈಡ್ ಮಾಡ್ಕೊಳಲ್ಲ. ಯಾರು ಅಸಹಜವಾಗಿ ಬೆಳೀತಿರ್ತಾನೋ, ಹಾಗಾಗಿ ಗುರುಕುಲ ಸಿಸ್ಟಮ್ ಬರಲಿ ಅನ್ನೋದು ನಾವು ಎಜುಕೇಷನಲ್ಲಿ. ಈಗಿನ ಎಜುಕೇಷನ್ ಸಿಸ್ಟಮ್ ಬರೀ ಇಂಪ್ಯಾಕ್ಟ್ಗಳನ್ನು ನೋಡ್ತುಂಟು ಬಿಟ್ಟರೆ ಇಂಪ್ರೂವೈಸೇಷನ್ ನೋಡಲೇ ಇಲ್ಲ.
ಗುರುಕುಲದಲ್ಲಿ ಬೆಳೆದ ಹುಡುಗ ಎಂಥ ಗಟ್ಟಿ ಆಗ್ತಾನೆ, ನಾಟಿ ಕೋಳಿ ಥರ, ಎಂಥ ಮಳೆಯೂ ತಡೀತದೆ ಅದು. ಫಾರಮಲ್ಲಿ ಬೆಳೆದ ಕೋಳಿ ಜೋರು ಚಪ್ಪಾಳೆ ಹೀಗೆ ಕೊಡಿದ್ರೆ ಆಯ್ತು, ಒಂದು ನಾಲ್ಕು ಲ್ಯಾಪ್ ಹಾರ್ಟ್ ಅಟ್ಯಾಕು ಹೋಯ್ತು. ಇದು ನಾವು ಮಾಡಿ ನೋಡಿದ್ದೀವಿ. ಒಂದು ಸಣ್ಣ ಲಕ್ಷ್ಮೀ ಪಟಾಕಿ ಒಳ್ಳೇದೊಂದು ಸರಿ ಪಟಾಕಿ ತಗೊಂಡೋಗಿ ಕೋಳಿ ಫಾರ್ಮಲ್ಲಿರೋ ನಾಟಿ ಕೋಳಿ ಹತ್ರ ಹೊಡೀರಿ, ಅದು ತಲೆ ಕೆಡಿಸ್ಕೊಳಲ್ಲ, ಅದೊಂದು ಸ್ಟೆಪ್ ಆಗ್ತದೆ ಹಳ್ಳಿ ಕೋಳಿ ಆದರೆ. ಅದೇ ಫಾರಮ್ ಕೋಳಿ ಹತ್ರ ಫಾರಮ್ ಬಿಟ್ಟು ಅರ್ಧ ದೂರದಲ್ಲಿ ಒಂದು ಒಳ್ಳೆ ಲಕ್ಷ್ಮೀ ದಡಾಕಿಯೋ ಇಂಥ ಬಾಂಬ್ ಬರುತ್ತಲ್ಲ, ಅದು ಹೊಡೀರಿ, ಒಂದು ಮೂರು ಸತ್ತೋಗ್ತವೆ ಶಬ್ದಕ್ಕೆ. ಸಹಜವಾಗಿ ಬೆಳೆಯುವ ಬೆಳವಣಿಗೆ ಇದೆಯಲ್ಲ, ಅದು ಒಂದು ದೊಡ್ಡ ವೃಕ್ಷ ಆಗ್ತದೆ. ಬೋನ್ಸಾಯಿ ಇದೆಯಲ್ಲ, ಭಾರಿ ಪಾಟ್ ಗೀಟೆಲ್ಲ ಹಾಕಿ ಅದಕ್ಕೆಲ್ಲ ಪುಸ್ ಪುಸ್ ಅಂತೆಲ್ಲ ಅನ್ಸಿ ಕಡ್ಡಿ ಗಿಡ್ಡಿ ಎಲ್ಲ ಸುತ್ತಿ ತಂತಿ ಹಾಕಿ ಬೆಳೆಸಿದರೆ ಅದರ ಹಣ್ಣಿನ ರುಚಿಯೂ ಬೇರೆ. ಆ ವೃಕ್ಷವನ್ನು ನೋಡುವ ಅದರ ಬೆಳವಣಿಗೆ ಇಲ್ಲ, ಕುಬ್ಜ. ಸೊ ಇದು ಸಮಸ್ಯೆ. ನಾನು ಹುಡುಗರಿಗೆ ಹೇಳೋದು, ದೇಹವನ್ನು ಚೆನ್ನಾಗಿಟ್ಕೊಳ್ಳಿ, ಒಳ್ಳೆಯ ಆಹಾರ ತಿನ್ನಿ, ಸಂತೋಷ. ಜಿಮ್ಮಿಗೆ ಹೋಗಿ ಬಾಡಿ ಬಿಲ್ಡ್ ಮಾಡಿ, ಸಂತೋಷ. ಮೆದುಳನ್ನು ಬಿಲ್ಡ್ ಮಾಡಿ, ಹೇಗೆ? ಚಿಂತನೆ ಮತ್ತು ಪ್ರಾಣವನ್ನು ಬಿಲ್ಡ್ ಮಾಡಿ, ಅದು ಹೇಗೆ? ಧ್ಯಾನದಿಂದ. ಈ ಐದನ್ನು ಕಲ್ತ್ಕೊಳ್ಳಿ, ಅದು ಒಂದು ಎಜುಕೇಷನ್ನೇ. ಈಗಿನ ಸಿಸ್ಟಮಲ್ಲಿ ಅದು ಕೆಲಸ ಇಲ್ದವ್ರು ಮಾಡೋದು ಅಂತ, ಯಾವುದು ಧ್ಯಾನ ಮಾಡೋದು ಕೆಲಸದವರು. ಯೋಗ ಡೇ ಆಯ್ತು, ಇದು ಹೇಗೆ ಮತ್ತೆ? ಮೊದಲು ಯೋಗ ಮಾಡ್ತಾನೆ ಅಂದರೆ ಅವನನ್ನೊಂಥರ ಕೊರೋನಾ ಬಂದ ಒಂಥರ ನೋಡೋದು ನಮ್ಮೂರಲ್ಲೆಲ್ಲ, ಇವನಿಗೇನೋ ಬೆಳ ಬೆಳಗ್ಗೆ ತಲೆ ಹಾಳಾಗಿದೆ ಅಂತ. ಈಗ ಯೋಗ ಡೇ ಆದಮೇಲೆ ಎಲ್ಲರೂ ಯೋಗ, ಬೀದಿ ಬೀದಿಗೆ ಆರು ಜನ ಯೋಗ ಟೀಚರ್, ಯೋಗ ಕೋರ್ಸಿಗೆ ಸಾವಿರ ಫ್ರೀ ಮಾಡ್ತೀನಿ ಅಂದರೆ ಹೋಗೋರು ಗತಿ ಇರಲಿಲ್ಲ. ಈಗ ಬೆಂಗಳೂರಲ್ಲಿ ಯೋಗ ಟೀಚರ್ದೇ ಒಂದು ಕೋರ್ಸ್, ಎರಡೊತ್ತು ದುಡಿದ್ರೆ ಆಯಿತು, ಆರು ಸಾವಿರ ಇಂಟು ಆರು ಜನ, ಯಾರಿಗುಂಟು ಅಷ್ಟು ದುಡ್ಡು? ಐ ಟಿಲಿ ಬಾಯಿ ಬಂದಾಗ ಬೈಸ್ಕೊಳ್ಬೇಕು. ಟೀಮ್ ಲೀಡರ್ I T ಹುಡುಗರ ಅವಸ್ಥೆ ಗೊತ್ತಿಲ್ಲ ನನಗೆ. ಬೆಳೆ ಬೆಳಗ್ಗೆ ಅವರೆಲ್ಲ ಕೋಟ್ ಹಾಕ್ಕೊಂಡು ಹೋಗೋದು, ಇವ್ರು ಪಕ್ಕದವನು ತಿಳ್ಕೊಳ್ಳೋದು ಬೋಂಡದ ಅಂಗಡಿಯವನು, ನನ್ನ ಫ್ರೆಂಡ್ ಎಷ್ಟು ಚಂದ ಶೂ ಗೀ ಎಲ್ಲ ಹಾಕಿ ಎಲ್ಲ ಬ್ರ್ಯಾಂಡೆಡ್ ಹಾಕ್ಕೊಂಡು ಹೋಗ್ತಿದ್ದಾನೆ. ಅಲ್ಲಿ ಹೋಗಿ ಹೆಚ್ ಆರ್ ಡಿಪಾರ್ಟ್ಮೆಂಟಲ್ಲಿ ಕೂರ್ಸ್ ನಾಯಿ ಬಂದಾಗ ಬೈತಾರಲ್ಲ ಟೀಮ್ ಲೀಡರು, ಅದು ಆವಾಗ ನಮಗೆ ಗೊತ್ತಿಲ್ಲ. ನಮಗೆ ಅವ ಅಲ್ಲಿ ಹೀಗೆ ಕಟೆ ಮೇಲೆ ಹಿಂಗೆ ನಿಂತು ಒಂದು ನಾಲ್ಕು ಜನ ಕಲರ್ ಹೊಡೆದವ್ರ ಜೊತೆಗೆ ಆಚೆ ಈಚೆ ಕೂತು ಬರ್ಗರನ್ನು ಹೀಗೆ ತಿಂತ ಯಾ ಅಂತ ಹೇಳೋದಷ್ಟೇ ಗೊತ್ತು. <laughs> ಹ್ಞೂ ಟೀಮ್ ಲೀಡರ್ ಬೈಯೋದು ಗೊತ್ತಿಲ್ಲಲ್ಲ. ಹಾಗಾದರೆ ಯಾರು ಸೇಫು? ಅವನು ಹೋಟ್ಲಲ್ಲಿ ಅವ ಬೋಂಡ ಮಾಡ್ಕೊಂಡಿದ್ನಲ್ಲ, ಅವನು ಸೇಫ್, ಸುಖಿ ಅವನು ಅಲ್ವಾ? ಇದಿಷ್ಟು ಮ್ಯಾಟರ್. ಒಳಗಿನ ಗುಟ್ಟು ಹೊರಗಿನ ಗುಟ್ಟು ಎರಡು ಬಿಚ್ಚಿಟ್ರೆ ಮನದ ರಟ್ಟು ಹೊರಗೆ ಬಂತು. ಸೊ ಈ ಸುಸೈಡ್ ಮಾಡ್ಕೊಳ್ಳೋರಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ಸುಸೈಡ್ ಮಾಡ್ಕೊಳ್ಬೇಕಾದ್ರೆ ಸಾ ನಾನು ಯಾಕೆ ಸಾಯ್ತಿದ್ದೀನಿ ಅಂತ ಫಸ್ಟ್ ಕೇಳ್ಕೊಳ್ಳಿ. ಈ ಸಾಯೋದ್ರಿಂದ ಸೊಲ್ಯೂಷನ್ ಏನು, ಸತ್ತ ಮೇಲೆ ಏನಾಗುತ್ತೆ?
ಹ್ಞೂ ಅಲ್ಲ, ಇದೆ ಸತ್ತ ಮೇಲೆ ಯಾರು ಬಂದು ಹೇಳಲ್ಲಲ್ಲ ಗುರೂಜಿ. ಸತ್ತ ಮೇಲೆ ಯಾರು ಹೇಳದಿದ್ರು ಶಾಸ್ತ್ರಗಳು ಬರೆದಿಟ್ಟಿದೆಯಲ್ಲ, ಬೈಬಲಲ್ಲಿ ಬರೆದಿದ್ದಾರೆ. ಸರಿ, ವೇದ ಸುಳ್ಳು ಅಂತ ಇಟ್ಕ, ಬೈಬಲ್ ಒಪ್ಪಿ, ಬೈಬಲಲ್ಲೂ ಬರೆದಿಲ್ಲ, ಕುರಾನಲ್ಲಿ ಬರೆದಿದ್ದಾರೆ. ಎಷ್ಟೋ ಜನ ಸೈಕಾಲಜಿಸ್ಟ್ ಬರೆದಿದ್ದಾರೆ, ಎಷ್ಟೋ ಜನ ಸಾವನ್ನು ನೋಡಿ ಎಕ್ಸ್ಪೀರಿಯನ್ಸ್ ಆದವರು ಬರೆದಿದ್ದಾರೆ. ಕಮ್ಯುನಿಸ್ಟ್ಗಳು ಆ ಬುಕ್ಕಾರು ಒಪ್ಪೋದಲ್ಲ, ಮನುಷ್ಯರು ಇದ್ದವೇ ಬರೆದಿತ್ತು. ರಾಮವಿಲ್ಲ, ಕೃಷ್ಣ ಇಲ್ಲ, ಗೋವಿಂದ ಇಲ್ಲ ಅನ್ನೋರು ಪುಸ್ತಕ ಬರೆದು ಸುಮಾರು ಗೂಗಲಲ್ಲಿ ಉಂಟಲ್ಲ ಅವರವರ ಎಕ್ಸ್ಪೀರಿಯನ್ಸು. ಹ್ಞೂ ಒಂದು ಐದು ವರ್ಷದ ಮೊದಲಾದ ಎಕ್ಸ್ಪೀರಿಯನ್ಸ್ ಎಲ್ಲ ಅವರು ಬರೆದಿದ್ದಾರೆ, ಅದನ್ನೆಲ್ಲ ತಗೊಂಡು ಓದಿ. ಎಲ್ಲರೂ ರೀಲ್ ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬ ಕತೆ ಪುಂಗಿರ್ತಾನೆ ಅಂದರೆ ಎಲ್ಲರೂ ಕತೆ ಪುಂಗಲ್ಲ, ಒಂದಿಷ್ಟು ಸತ್ಯವೂ ಇರುತ್ತೆ. ವಿಮರ್ಶೆ ಎಲ್ಲದ್ರ ಮೇಲೆ ಆಗಬೇಕು.